ಎಲ್ರಿಗೂ ನಮಸ್ಕಾರ. ಸ್ಟಡಿ ಟಿಪ್ಸ್ ನೋಡೋಣ. ಸುಮ್ಮನೆ ದಿನ ಓದ್ತಾರ ಇರ್ತೀವಿ, ಆದರೆ ಕೂಡ ಸಕ್ಸಸ್ ಸಿಗಲಿಲ್ಲ ಸಿಗಲಿಲ್ಲ ಅಂತಲೇ ಹೇಳ್ತಾ ಇರ್ತೀವಿ. ಈ ಟಿಪ್ಸ್ನ ಒಂದ್ಸತಿ ಫಾಲೋ ಮಾಡಿ ನೋಡಿ. ಒಂದನೇದು, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋಣ. ಏಕೆಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಭೂಮಿಯ ಗುರುತ್ವಾಕರ್ಷಣೆ ಏನಿದೆ ಅದು ನಮ್ಮ ಪರವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಾಗ ಓದಿದಂಥ ವಿಷಯಗಳು ತುಂಬ ನೆನಪಿನಲ್ಲಿ ಉಳಿಯುತ್ತೆ. ಹಾಗಾಗಿ ಫ್ರೆಂಡ್ಸ್, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳುವಂಥ ಒಂದು ಪ್ರಯತ್ನ ಮಾಡಿ ನೋಡೋಣ. ಎರಡನೇದು, ಭ್ರಮರಿ ಪ್ರಾಣಾಯಾಮ. ಭ್ರಮರಿ ಪ್ರಾಣಾಯಾಮದಿಂದ ನಮ್ಮ ಥೈರಾಯ್ಡ್ ಗ್ರಂಥಿ ಆ್ಯಕ್ಟಿವ್ ಆಗುತ್ತೆ. ದೇಹದಲ್ಲಿ ಥೈರಾಯ್ಡ್ ಗ್ರಂಥಿ ಆ್ಯಕ್ಟಿವ್ ಆಗಿದೆ ಅಂತಂದರೆ ನಮ್ಮ ಮೆದುಳು ಕೂಡ ಆ್ಯಕ್ಟಿವ್ ಆಗಿದೆ ಅಂತಲೇ ಅರ್ಥ. ದಿನ ಇಡೀ ನಿಮ್ಮ ಮೆದುಳನ್ನು ಚೈತನ್ಯವಾಗಿರೋ ಥರ ನೋಡ್ಕೊಳ್ಳುತ್ತೆ. ಭ್ರಮರಿ ಪ್ರಾಣಾಯಾಮ ಅಂತ ಕೊಡಿ, ಅಲ್ಲಿ ತೋರಿಸುತ್ತೆ ಯೂಟ್ಯೂಬ್ನಲ್ಲಿ. ಅದೇ ರೀತಿ ಒಂದು 10 ಅಥವಾ 20ರಿಂದ ಪ್ರಾರಂಭ ಮಾಡಿ ಭ್ರಮರಿ ಪ್ರಾಣಾಯಾಮ. ಮೂರನೇ ಪಾಯಿಂಟು, ರಿವಿಷನ್, ಪುನರಾವರ್ತನೆ. ಓದೋದು ಎಷ್ಟು ಮುಖ್ಯನೋ ಸ್ನೇಹಿತರೆ, ರಿವಿಷನ್ ಕೂಡ ಅಷ್ಟೇ ಮುಖ್ಯ ಅಲ್ವಾ? ಹಾಗಾಗಿ ಮರೆತು ಹೋಗುತ್ತೆ ಅನ್ಸಿದ್ದನ್ನು ಮಾತ್ರ ಮತ್ತೆ ಮತ್ತೆ ಅಂಡರ್ಲೈನ್ ಮಾಡ್ತಾ ಅದನ್ನದನ್ನೇ ಮಾತ್ರ ನೆನಪಿಸ್ಕೊಳ್ಳಿ. ಅದನ್ನು ನಾವು ರಿವಿಷನ್ ಅಂತ ಕರಿತೀವಿ. ನಾಲ್ಕನೇದು, ನಿಮ್ಗೆ ಕಷ್ಟ ಅನ್ಸುತ್ತಲ್ಲ ಆ ಎಲ್ಲದ ಸಬ್ಜೆಕ್ಟ್ಗೂ ಕೂಡ 1 ಗಂಟೆ ಜಾಸ್ತಿ ಸಮಯನ ಕೊಡಿ. ಒಬ್ಬೊಬ್ಬರಿಗೆ ಒಂದೊಂದು ಕಷ್ಟ ಸಬ್ಜೆಕ್ಟ್ ಇರ್ಬೋದು. ಲ್ಯಾಂಗ್ವೇಜ್ ಒಬ್ರಿಗೆ ಕಷ್ಟ ಇದ್ದರೆ, ಮೆಂಟಲ್ ಮ್ಯಾಥ್ಸ್ ಒಬ್ರಿಗೆ ಕಷ್ಟ ಇರ್ಬೋದು, ಅಥವಾ ಸೈನ್ಸ್ ಒಬ್ರಿಗೆ ಕಷ್ಟ ಇರ್ಬೋದು. ನಮ್ಗೆ ಯಾವ ಸಬ್ಜೆಕ್ಟ್ ಕಷ್ಟ ನಮಗೆ ಗೊತ್ತದು. ಅದಕ್ಕೆ ಅಂತಲೇ 1 ಗಂಟೆ ಹೆಚ್ಚು ಎತ್ತಿಡೋಣ. ಇನ್ನು ಐದನೇ ಪಾಯಿಂಟಿಗೆ ಬರೋಣ. ನಾವು ಯಾವುದೇ ಎಕ್ಸಾಮ್ ಬರೆಯೋಕ್ಕೂ ಮುಂಚೆ ನಮ್ಮ ಹತ್ರ ಮಿನಿಮಮ್ ಅಂದರೆ 10 ಕ್ವಶನ್ ಪೇಪರ್ ಇರಬೇಕು, ಹಳೆ ಕ್ವಶನ್ ಪೇಪರು. ಅದನ್ನು ನಾವು ಸಾಲ್ವ್ ಮಾಡಿರಬೇಕು. ಆದ್ದರಿಂದ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಹೆಚ್ಚು ಹೆಚ್ಚು ಬಿಡಿಸ್ತಾ ಬನ್ನಿ. ಆರನೇ ಪಾಯಿಂಟು, ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡು ನಾವೇ ಉತ್ತರ ಬರೀಬೇಕು. ನಾವು ಮೊದಲು ಆನ್ಸರ್ನ ನೋಡೋದು ಬೇಡ, ನಾವೇ ಉತ್ತರಿಸಿ ನಾನು ಯಾವ ಲೆವೆಲಲ್ಲಿ ಇದ್ದೀನಿ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಆಮೇಲೆ ನೀವು ಒಂದೊಂದೇ ಮೆಟ್ಲನ್ನು ಹತ್ತೋದಕ್ಕೆ ಪ್ರಾರಂಭ ಮಾಡಿ. ಆಮೇಲೆ ಏಳನೇದು, ಪಾಸಿಟಿವ್ ಆಗಿ ಯಾರು ಯೋಚನೆ ಮಾಡ್ತಾರೋ ಅವ್ರ ಜೊತೆಗೆ ಮಾತ್ರ ನೀವು ಸೇರಿ. ಯಾಕೆಂದರೆ ಒಂದು ಬಿಳಿ ಹಾಳೆನಲ್ಲಿ ಒಂದು ಕಪ್ಪು ಚುಕ್ಕೆ ಇದ್ದರೆ ಆ ಕಪ್ಪು ಚುಕ್ಕೆ ನಮ್ಗೆ ಎದ್ದು ಕಾಣುತ್ತೆ ಹೊರತು ಬಿಳಿಯ ಸುತ್ತ ಇರುವಂಥದ್ದು 99% ನಮ್ಗೆ ಕಾಣೋದಿಲ್ಲ. ಹಾಗಾಗಿ ನಿಮ್ಮ ಸ್ನೇಹಿತರು ಯಾರಿದ್ದಾರೆ ನೆಗೆಟಿವ್ ಆಗಿ ಮಾತಾಡೋರು ಅವರ ಜೊತೆಗೆ ಸೇರೋದನ್ನೇ ಬಿಟ್ಬಿಡಿ. ಯಾರು ಪಾಸಿಟಿವ್ ಆಗಿ ಮಾತಾಡ್ತಾರೆ ನಿಮ್ಮ ಜೊತೆಗೆ ಅವ್ರ ಜೊತೆಗೆ ಮಾತ್ರ ನೀವು ಚರ್ಚೆ ಮಾಡ್ತಾ ಬನ್ನಿ. ಎಂಟನೇ ಪಾಯಿಂಟು, ಸಮಯಕ್ಕೆ ಚಿನ್ನಕ್ಕಿಂತ ಹೆಚ್ಚು ಮೌಲ್ಯವನ್ನು ಕೊಡಿ. ಯಾಕೆಂದರೆ ಇವತ್ತಿನ ಒಂದು ಸಮಯ ಎಷ್ಟು ದುಡ್ಡು ಕೊಟ್ಟರೂ ವಾಪಸ್ಸು ಬರೋದೇ ಇಲ್ಲ. ಹಾಗಾಗಿ 1-2 ಅಂಕಗಳಿಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಮ್ಮ ಪ್ರಯತ್ನ ಯಾವುದೇ ಕಾರಣಕ್ಕೂ ಕಡಿಮೆ ಮಾಡ್ಕೊಳ್ಳೋದು ಬೇಡ. ಹಾಗೆ ಮುಂದುವರಿಲಿ.
ಒಂಬತ್ತನೇ ಪಾಯಿಂಟು, ನಿರ್ದಿಷ್ಟವಾಗಿ ಓದಿ. ಅಂದರೆ ಅನಗತ್ಯವಾದುದನ್ನು ಓದಬೇಡಿ. ಅಂದರೆ ಇದು ಪರೀಕ್ಷೆಗೆ ಬರುತ್ತಾ ಬರಲ್ವಾ ಅಂತ ನಿಮಗೆ ಗೊತ್ತಾಗುತ್ತೆ. ಅನಗತ್ಯ ಅನಿಸಿದ್ದನ್ನು ಓದಬೇಡಿ, ಅಗತ್ಯ ಅನಿಸಿದ್ದನ್ನು ಯಾವುದೇ ಕಾರಣಕ್ಕೂ ಬಿಡಬೇಡಿ. ನಂತರ ಓದಿನ ಮಧ್ಯೆ ಮಧ್ಯ ಒಂದು ಗಂಟೆಗೆ ಒಂದು ಸಲ ಬಾಯಾರಿಕೆ ಆದಾಗ ನೀವು ನೀರು ಕುಡಿಯೋದನ್ನು ಮರಿಬೇಡಿ. ಏಕೆಂದರೆ ಓದಿನ ವಿಷಯದಲ್ಲಿ ಮುಳುಗಿದ್ದಾಗ ಊಟದ ಬಗ್ಗೆ, ನೀರಿನ ಬಗ್ಗೆ ನಮಗೆ ಧ್ಯಾನ ಇರೋದಿಲ್ಲ. ಆ ರೀತಿ ಮಾಡ್ಕೊಳ್ಬಾರ್ದು. ಯಾಕೆಂದರೆ ನಮ್ಮ ದೇಹಕ್ಕೆ ಆಕ್ಸಿಜನ್ ತುಂಬಾ ಮುಖ್ಯ, ನಮ್ಮ ಮೆದುಳಿನ ಒಂದು ಚುರುಕುತನಕ್ಕೆ. ಹಾಗಾಗಿ ಮಧ್ಯ ಮಧ್ಯ ನಿಮಗೆ ಬಾಯಾರಿದಾಗ ನೀರು ಕುಡಿಯೋದನ್ನು ಮರಿಬೇಡಿ. ನಂತರ ನೀವು ಕುಳಿತುಕೊಳ್ಳುವಂತಹ ಜಾಗ ಏನಿದೆ ಅದು ಯಾವಾಗಲೂ ಕೂಡ ಗಾಳಿ ಮತ್ತು ಬೆಳಕು ಚೆನ್ನಾಗಿ ಬರೋ ರೀತಿಯಲ್ಲಿ ಆರಿಸ್ಕೊಳ್ಳಿ. ಕೊನೆಯದಾಗಿ ಹಾಸಿಗೆ ಮೇಲೆ ಕುಳಿತುಕೊಂಡು ಓದಬೇಡಿ. ಯಾಕೆಂದರೆ ನಮ್ಮ ಮೆದುಳಿಗಾಗಲೇ ಗೊತ್ತಿದೆ ಇದು ಮಲಗುವಂಥ ಜಾಗ ಅಂತ. ನಿಮಗೆ ಗೊತ್ತಿಲ್ಲದೇ ನಿದ್ರೆ ಬರೋದಕ್ಕೆ ಶುರುವಾಗುತ್ತೆ. ಇದಿಷ್ಟು ಕೂಡ ಟಿಪ್ಸ್ ಫಾಲೋ ಮಾಡಿ ಸ್ನೇಹಿತರೆ. ಓದು ಎಷ್ಟು ಮುಖ್ಯನೋ ಅದ್ರ ಜೊತೆಗೆ ನಾವು ಆ ಓದಿಗೆ ತಕ್ಕಂತೆ ನಮ್ಮ ಒಂದು ಪರಿವರ್ತನೆಗಳನ್ನು ಕೂಡ ಮಾಡಿಕೊಳ್ಳಬೇಕು, ಅದು ಕೂಡ ತುಂಬ ಮುಖ್ಯ. ಇದು ನಿಮಗೆ ಟಿಪ್ಸ್ ಇಷ್ಟ ಆಯಿತಾ? ಕಮೆಂಟ್ ಮುಖಾಂತರ ತಿಳಿಸಿ. ಇದಿಷ್ಟು ಕೇಳೋದಕ್ಕೆ ತುಂಬ ಧನ್ಯವಾದ.